ನಮಸ್ಕಾರ ಎಲ್ಲರಿಗೂ, welcome back to our channel M N K hobbies. ಆತ್ಮೀಯರೇ, ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನದ ಮೂರನೇ ತರಗತಿಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇಲ್ಲಿ ನಲವತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಲಾಗಿದೆ. ಒಂದೊಂದಾಗಿ ನೋಡೋಣ. ತಾವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ರೋಮನಕ್ಕೆ ಫಸ್ಟ್ ಕೆಳಗೆ ನೀಡಿರುವ ಪದಗಳಿಗೆ ಅರ್ಥ ಬರೆಯಿರಿ. ಇಲ್ಲಿ ಹನ್ನೆರಡು ಪದಗಳನ್ನು ನೀಡಲಾಗಿದೆ. ಇವುಗಳಿಗೆ ಪ್ರತಿಯೊಂದಕ್ಕೂ ಅರ್ಧ ಅರ್ಧ ಮಾರ್ಕ್ಸನ್ನು ನೀಡಲಾಗಿದೆ. ಒಟ್ಟು ಆರು ಅಂಕಗಳಿಗೆ ಇಲ್ಲಿ ಈ ಪದಗಳ ಅರ್ಥಗಳನ್ನು ವಿದ್ಯಾರ್ಥಿಯು ಬರೀಬೇಕಾಗುತ್ತೆ. ನೆಕ್ಸ್ಟ್ ರೋಮನ್ ಅಂಕಿ ಎರಡರಲ್ಲಿ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಈ ಎಂಟು ವಿರುದ್ಧಾರ್ಥಕ ಪದಗಳನ್ನು ಬರೆಯಬೇಕು. ಪ್ರತಿಯೊಂದಕ್ಕೆ ಅರ್ಧ ಅಂಕ, ಒಟ್ಟಾರೆ ನಾಲ್ಕು ಅಂಕಗಳಿಗೆ ವಿರುದ್ಧಾರ್ಥಕ ಪದಗಳು. ನೆಕ್ಸ್ಟ್ ರೋಮನ್ ಅಂಕಿ ಮೂರರಲ್ಲಿ ಕೊಟ್ಟಿರುವ ಪದಗಳಿಗೆ ಸ್ವಂತ ವಾಕ್ಯ ರಚಿಸಿ. ಹಾಜರು, ನಾಟಕ, ಸಿಂಗರಿಸು, ಶಿರಬಾಗು ಈ ನಾಲ್ಕು ಪದಗಳಿಗೆ ಒಂದೊಂದು ಅಂಕ. ಇವುಗಳಿಗೆ ಸ್ವಂತ ವಾಕ್ಯವನ್ನು ರಚಿಸಬೇಕು. ರೋಮನ್ ಅಂಕಿ ನಾಲ್ಕರಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಈ ಎಲ್ಲ ಪ್ರಶ್ನೆಗಳು ಭಾಗ ಟೂಗೆ ಸಂಬಂಧಿಸಿದಂತಹ ಪ್ರಶ್ನೆಗಳಾಗಿರ್ತವೆ. ವ್ಯಾಪಾರಿ ಸಾಕಿದ್ದ ಆನೆಯ ಹೆಸರೇನು? ನಮ್ಮ ನಾಡ ಹಬ್ಬ ಯಾವುದು? ಹೂವಾಡಗಿತ್ತಿ ಏನನ್ನು ಮಾರುತ್ತಾ ಬರುತ್ತಿದ್ದಳು? ವೇದ ಸುಳ್ಳಾದರೂ ಡ್ಯಾಶ್. ಕಿತ್ತೂರು ಚೆನ್ನಮ್ಮ ಎಲ್ಲಿ ಜನಿಸಿದ್ದಳು? ಜಲಪಾತ ಎಂದರೇನು? ಒಟ್ಟು ಆರು ಪ್ರಶ್ನೆಗಳು, ಅದಕ್ಕೆ ಒಂದೊಂದು ಅಂಕ, ಆರು ಅಂಕಗಳು. ರೋಮನ್ ಅಂಕೆ ಐದರಲ್ಲಿ ಇಲ್ಲಿ ಮೂರು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಎರಡು ಅಂಕಗಳು, ಒಟ್ಟಾರೆ ಆರು ಅಂಕಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಯಕ್ಷಗಾನ ಎಂದರೇನು? ಯಕ್ಷಗಾನದಲ್ಲಿ ಎಷ್ಟು ಪ್ರಕಾರಗಳಿವೆ? ಪ್ರಶ್ನೆ ನಂಬರ್ ಎರಡು, ನಿಮ್ಮ ಇಷ್ಟದ ಪ್ರಾಣಿಯ ಬಗ್ಗೆ ಎರಡರಿಂದ ಮೂರು ವಾಕ್ಯ ಬರೆಯಿರಿ. ನಿಮಗೆ ಗೊತ್ತಿರುವ ದಿನಪತ್ರಿಕೆಗಳ ಹೆಸರುಗಳನ್ನು ಬರೆಯಿರಿ. ಈ ಮೂರು ಪ್ರಶ್ನೆಗಳಿಗೆ ಒಟ್ಟಾರೆ ಎರಡು ಅಂಕಗಳು, ಟೋಟಲ್ ಆರು ಅಂಕಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ. ನೆಕ್ಸ್ಟ್ ನೋಡೋಣ.
ರೋಮನ್ ಅಂಕೆ ಸಿಕ್ಸ್, ಪದ್ಯವನ್ನು ಪೂರ್ಣಗೊಳಿಸಿ. ಇದು ಹೂವಾಡಗಿತ್ತಿ ಪದ್ಯ ಪದ್ಯದ ಎರಡು ಸ್ಟ್ಯಾಂಜಗಳನ್ನು ಇಲ್ಲಿ ಬರಿಬೇಕಾಗತ್ತೆ. ಇದು ನಾಲ್ಕು ಅಂಕಗಳಿಗೆ ಈ ಒಂದು ಪದ್ಯವನ್ನು ಪೂರ್ಣಗೊಳಿಸಿ ಭಾಗ. ನೆಕ್ಸ್ಟ್ ರೋಮನ್ ಅಂಕಿ ಆರು, ನಿಮ್ಮ ಕಲ್ಪನೆಯ ಯಾವುದಾದರೂ ಒಂದು ಚಿತ್ರ ಬಿಡಿಸಿ ಬಣ್ಣ ತುಂಬಿರಿ. ಇದು ಒಂದು ಐದು ಅಂಕಗಳಿಗೆ, ಒಟ್ಟಾರೆ ಐದು ಅಂಕಗಳು. ಪ್ರಶ್ನೆ ನಂಬರ್ ಏಳು, ನಿಮ್ಮ ಊರಿನ ಜಾತ್ರೆಯ ಕುರಿತು ನಿನ್ನ ಗೆಳೆಯ ಅಥವಾ ಗೆಳೆಯನಿಗೆ ಒಂದು ಪತ್ರ ಬರೆಯಿರಿ. ಇದು ಕೂಡ ಐದು ಅಂಕದ್ದಾಗಿರುತ್ತೆ. ಒಟ್ಟು ಟೋಟಲ್ ಆಗಿ ನಲವತ್ತು ಅಂಕಗಳಿಗೆ ಈ ಮೂರನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಲಿಖಿತ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಇದಾಗಿದೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you all.